Davanagere Lok Sabha ಕ್ಷೇತ್ರಕ್ಕೆ ಇಂದು ಚು- ಬಹಿರಂಗ ಚುನಾವಣಾ ಪ್ರಚಾರಕ್ಕೆ ತೆರೆ ಬೀಳ್ತಾ ಇರುವಂತದ್ದು. ಗಾಯಿತ್ರಿ ಸಿದ್ದೇಶ್ವರ್ ಅವರ ಪ್ರಚಾರ ಪರವಾಗಿ ಏನು ಮಾಜಿ ಸಚಿವರಾದಂತಹ ಸಿ ಟಿ ರವಿ ಅವರು, ಭೈರತಿ ಬಸವರಾಜ್ ಅವರು ಒಂದು ರೋಡ್ ಶೋ ನಡೆಸುವ ಮೂಲಕ ಒಂದು ಮತಯಾಚನೆ ನಡೆಸ್ತಾ ಇರುವಂತದ್ದು ನೋಡ್ಬೋದಾಗಿದೆ. ಯಾವ ರೀತಿಯಾದಂತಹ ಒಂದು ಚುನಾವಣಾ ಪ್ರಚಾರ ನಡೆಸ್ತಾ ಇದ್ದಾರೆ. ಸ್ವತಃ ಸಿ ಟಿ ರವಿ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡೋಣ. ಸರ್, ಇವತ್ತು ಚುನಾವಣಾ ಪ್ರಚಾರ ಕೊನೆ ದಿನ ಇರುವಂತದ್ದು, ಯಾವ ರೀತಿಯಾಗಿ ಪ್ರಚಾರ ನಡೆಸ್ತಾ ಇರಿ ಸರ್?
ಚೆನ್ನಾಗಿದೆ ವಾತಾವರಣ. davanagere ಅದು ಹಿಂದುತ್ವದ ಭದ್ರಕೋಟೆ, bjp ಭದ್ರಕೋಟೆ. ಹಿಂದುತ್ವದ ಅಲೆ ಪ್ರಾರಂಭ ಆಗಿದ್ದೇ davanagere davanagere ಜಿಲ್ಲೆಯಿಂದ ಕರ್ನಾಟಕದಲ್ಲಿ. ಇದು bjp ಭದ್ರಕೋಟೆಯಾಗಿಯೇ ಉಳಿಯುತ್ತೆ. ಜನ ಮತ್ತೊಮ್ಮೆ ಮೋದಿ ಪ್ರಧಾನಮಂತ್ರಿ ಆಗಬೇಕು ಅಂತ ಬಯಸ್ತಾ ಇದ್ದಾರೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಗೆಲುವು ಸದಸಿದ್ಧ.
ಸರ್, ಎಷ್ಟು ಸ್ಥಾನಗಳು ದಾ- ರಾಜ್ಯದಲ್ಲಿ ಎಷ್ಟು ಸ್ಥಾನಗಳಲ್ಲಿ bjp ಬರುವ ಸರ್?
ರಾಜ್ಯದ ಇಪ್ಪತ್ತೆಂಟು ಸ್ಥಾನವನ್ನು ಗೆಲ್ಲೋದಕ್ಕೆ ಬೇಕಾದಂಥ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ವಾತಾವರಣ ಚೆನ್ನಾಗಿದೆ.
ಸರ್, ಈಗ ಈ davanagere ಯಲ್ಲಿ ರೋಡ್ ಶೋ ನಡೆಸುವ ಮೂಲಕ ಬ- ಪ್ರಚಾರ ನಡೆಸ್ತಾ ಇರುವಂತದ್ದು, ಎಷ್ಟು ಅಂತರದಲ್ಲಿ ಗೆಲ್ಬಹುದು ಸರ್?
ಮನೆ ಮನೆ ಪ್ರಚಾರವೂ ಕೂಡ ಮೂರು ಬಾರಿ ಆಗಿದೆ. ಈ ಭಾಗದ ನಮ್ಮ ಪಕ್ಕ ಪ್ರಮುಖ ನಾಯಕರುಗಳು ಪ್ರಮುಖ ನಾಯಕರುಗಳು ನಿಶ್ಚಯ ಮಾಡಿ ಕೆಲವು ಭಾಗಗಳಲ್ಲಿ ರೋಡ್ ಶೋ ಯೋಜನೆ ಮಾಡಿದ್ದಾರೆ. ವಾತಾವರಣ ಚೆನ್ನಾಗಿರೋದು ನಿಮಗೆ ಗೊತ್ತಾಗ್ತಾ ಇದೆ. ಜನ ನಾವು bjp ಅಂತ ಹೇಳಿದ್ರೆ ಹೀಗಂತಾರೆ, ವಿಕ್ಟರಿ ಸಿಂಬಲ್ ತೋರಿಸ್ತಾರೆ.
ಸರ್, ನೀವು ಹೇಳಿ ಸರ್, ಯಾವ ರೀತಿಯಾಗಿ ರೋಡ್ ಶೋ ನಡೆಸ್ತಾ ಇರಿ, ಪ್ರಚಾರ ನಡೆಸ್ತಾ ಇರಿ, ಎಷ್ಟು ಅಂತರದಿಂದ ಗೆಲ್ಬಹುದು ಅಂತೇಳಿ?
ಖಂಡಿತವಾಗಿ ಸಿದ್ದೇಶಣ್ಣವರು ಅವರ ಧರ್ಮಪತ್ನಿ, ಅವ್ರ ಬಗ್ಗೆ ಬಹಳಷ್ಟು ಅಪಾರವಾದ ಗೌರವ ಇದೆ. ಕಳೆದ ಸರಿ ಏನ್ ಸಿದ್ದೇಶಣ್ಣವರು ಜಯವನ್ನು ಬಾರಿಸಿದ್ರು ಅದಕ್ಕಿಂತ ಹೆಚ್ಚು ಅಂತರದಿಂದ ಗೆಲ್ತಾರೆ.
ಸರ್, ಈಗ ರಾಜ್ಯದಲ್ಲಿ ಸರ್ ರಾಜ್ಯದಲ್ಲಿ ಎಷ್ಟು ಸ್ಥಾನಗಳು ಬರುವಂತ ನಿರೀಕ್ಷೆ ಇದೆ
ರಾಜ್ಯದಲ್ಲಿ ಇಪ್ಪತ್ತೆಂಟು ಸ್ಥಾನಗಳು ಗೆಲ್ಬೇಕಂತೇಳಿ ನಾವೆಲ್ಲರೂ ಕೂಡ ಹೋರಾಟವನ್ನು ಮಾಡಿದ್ದೇವೆ. ಖಂಡಿತವಾಗಿ ಗೆಲ್ತಾರೋ ಅನ್ನೋ ವಿಶ್ವಾಸ ಕೂಡ ನಮಗಿದೆ.
ಸರ್? ಇವತ್ತಿನ ರೋಡ್ ಶೋ ನಡೆಸಿ ನೋಡಿದ್ರೆ ಏನ್ ಅನ್ನಿಸ್ತಾ ಇದೆ?
ತುಂಬಾ ಚೆನ್ನಾಗಿದೆ. ಜನರ ಒಂದು ರೆಸ್ಪಾನ್ಸು, ಜನರ ಒಂದು ಆ ಉತ್ಸಾಹ ನೋಡಿದಾಗ ಖಂಡಿತವಾಗಿ ಎಲ್ಲೋ ಒಂದ್ ಕಡೆ ಭಾರತೀಯ ಜನತಾ ಪಕ್ಷದ ನಮ್ಮ ಅಭ್ಯರ್ಥಿ ಇನ್ನೂ ಅಧಿಕ ಮತಗಳಿಂದ ಗೆಲ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ.
Okay sir, thank you. ಅಜಯಣ್ಣ, ನೀವ್ ಹೇಳ್ರಿ, ಇವತ್ತು ರೋಡ್ ಶೋ ನಡೆಸ್ತಾ ಇದ್ರಿ, ಬಹಿರಂಗ ಪ್ರಚಾರ ನಡೆಸ್ತಾ ಇದ್ರಿ, ಸೊ ಯಾವ ರೀತಿ ಇದೆ, ಎಷ್ಟು ಅಂತರದಿಂದ ಗೆಲ್ತೀರಿ ಅಂತೇಳಿ?
davanagere ಯಲ್ಲಿ ಜನ ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ಅಧಿಕಾರವನ್ನ ತರಬೇಕು, ಕೊಡಬೇಕು, ನರೇಂದ್ರ ಮೋದಿಜಿಯವರನ್ನ ಮತ್ತೊಬ್ಬರೇ ಮತ್ತೊಮ್ಮೆ ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದಾರೆ. ಈ ರೋಡ್ ಶೋನಲ್ಲಿ ಗೊತ್ತಾಗತ್ತೆ, ಜನರ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಹಾಗಾಗಿ ನಾವು ಒಂದು ಲಕ್ಷಕ್ಕಿಂತ ಅಧಿಕ ಮತದಲ್ಲಿ ನಾವು ಈ ಬಾರಿ ಗೆದ್ದೇ ಗೆಲ್ತೀವಿ ಅನ್ನೋ ಒಂದು ನಂಬಿಕೆ ನಮಗಿದೆ.
ಓಕೆ, ಸೊ ಇದಿಷ್ಟು ಏನು ಸಚಿವರು ಮತ್ತೆ ಅಜಯ್ ಕುಮಾರ್ ಅವರ ಮಾತಾಗಿರುವಂತದ್ದು. davanagere ಸೇರಿದಂತೆ ರಾಜ್ಯದ ಇಪ್ಪತ್ತೆಂಟು ಸ್ಥಾನಗಳಲ್ಲೂ ಸಹ bjp ಅಧಿಕಾರದ ಚುಕ್ಕಾಣಿ ಹಿಡಿಯುತ್ತೆ ಅನ್ನೋ ಮಾತನ್ನು ಸಹ ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಪ್ರವೀಣ್ ಬಾಡ, one Kannada news, Davanagere.